Congress ಪಾಳೆಯದಲ್ಲಿ ಸದ್ಯಕ್ಕೆ ಮೂರು ಡಿಸಿಎಂ ಸೃಷ್ಟಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಿದೆ. ಈ ನಡುವೆ ಡಿಸಿಎಂ ಸ್ಥಾನ ಕೊಟ್ರೆ ಉತ್ತಮ ಫಲಿತಾಂಶ ಬರುತ್ತೆ. ಹೆಚ್ಚುವರಿ ಡಿಸಿಎಂ ಬಗ್ಗೆ ವರಿಷ್ಠರಿಗೆ ಮನವರಿಕೆ ಮಾಡಿದ್ದೇವೆ. ಹೆಚ್ಚುವರಿ ಡಿಸಿಎಂ ಬೇಕೆಂದು ಕೆಎನ್ ರಾಜಣ್ಣನವರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೆಚ್ಚುವರಿ ಡಿಸಿಎಂ ಮಾಡಿದ್ರೆ ಮುಂದೆ ಉತ್ತಮ ಫಲಿತಾಂಶ ಸಿಗುತ್ತೆ. ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಹೆಚ್ಚುವರಿ ಡಿಸಿಎಂ ಅಗತ್ಯತೆ ಇದೆ ಅನ್ನೋದನ್ನ ವರಿಷ್ಠರಿಗೂ ಕೂಡ ಮನ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅಂತ ಕೆಎನ್ ರಾಜಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಡಿ ಸಿ ಎಂ ವಿಚಾರ ಮತ್ತೊಂದು ಮಗದೊಂದು ಲೋಕಸಭಾ ಚುನಾವಣೆ ವಿಚಾರ, ಇವೆಲ್ಲನೂ ಕೂಡ ಚರ್ಚೆ ಮಾಡಿದ್ದೀವಿ, ಗೊತ್ತಾಯ್ತಾ? ಅದರಿಂದ ಡಿ ಸಿ ಎಂ ಮಾಡಬಾರ್ದು ಅನ್ನೋದಕ್ಕೆ ಯಾರಾದ್ರೂ ಕೂಡ ಶಿವಕುಮಾರ್ ವಿರೋಧ ಇದ್ದಾರೆ ಅಂತ ಯಾರು ಏನ್ ತಿಳ್ಕೋಬೇಕಾಗಿಲ್ಲ. ನಿಮ್ಮ ಮಾಧ್ಯಮದಲ್ಲಿ ಬರೋ ರೀತಿ ಶಿವಕುಮಾರ್ ಅವರು ವಿರೋಧ ಇದ್ದಾರೆ ಡಿ ಸಿ ಎಂ ಮಾಡ್ಲಿಕ್ಕೆ, ನಾವು ಮಾತ್ರ ಅವ್ರ ವಿರೋಧವಾಗಿ ಯಾರೋ ಹೇಳ್ಕೊಟ್ಟು ನಮ್ಮ ಕೈಲಿ ಹೇಳಿಸ್ತಾರೆ ನಿಮಗೆ, ಈ ರೀತಿ ಎಲ್ಲ ಊಹಾಪೋಹಗಳಿಗೆ ಅವೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ನಮ್ಗೆ ಯಾರು ಹೇಳ್ಕೊಟ್ಟು ಹೇಳಿಸೋದಲ್ಲ. ಮತ್ತೆ ಡಿ ಸಿ ಎಂ ವಿಚಾರದಲ್ಲಿ ಹೆಚ್ಚಿಗೆ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡೋದಾದ್ರೆ ಅದಕ್ಕೆ ಶಿವಕುಮಾರ್ ಅವ್ರದ್ದು ವಿರೋಧ ಇಲ್ಲ.
ಸರ್, ಈಗ ಈಗ ಒತ್ತಾಯ ಹಾಗೆ ಇರುತ್ತಾ ಅಥವಾ ಈಗ ಸರ್ ಸೈಲೆಂಟ್ ಆಗಿರ್ತಾರ?
ಯಾವುದು ನಾನು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಈಗಲೂ ಬದ್ಧ.
ಸರ್, ಖರ್ಗೆ ಸರ್
ನೋಡಿ,
ಅಲ್ಲ, ಸುರ್ಜೇವಾಲಾ ಹೇಳಿದ್ರು ಇದೆಲ್ಲ ಸಿನಿಮೆಯ ತರ ನಡೀತಾ ಇದೆ ಅಂತ.
ಸರ್ ಖರ್ಗೆ ಅವ್ರು ಹೇಳ್ತಾರೆ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ ಖರ್ಗೆ ಅವರು.
ಅಲ್ಲ, ಯಾವುದೇ ಇಲ್ಲ, ಇನ್ನು ಪ್ರಸ್ತಾವ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ ಹೊರತು ಮಾಡಲ್ಲ ಅಂತ ಎಲ್ಲಿ ಹೇಳಿದ್ದಾರೆ?
ಮಾಡೋದಿಲ್ಲ ಅಂತ ಪ್ರಸ್ತಾಪ ಇಲ್ಲ ಅಂತ. ಅಲ್ಲ, ಸಿಎಂ ಮತ್ತೆ ಡಿ ಸಿ ಎಂ ಮುಂದೆನೆ ಹೇಳ್ಬೇಕು ನೀವು ಅದನ್ನ.
ಅದು ಹೇಳಿದ್ದಾರೆ ಕರೆಕ್ಟ್. ಅವ್ರು ಹೇಳೋದೇನು, ಇದರಿಂದ ಗೊಂದಲ ಸೃಷ್ಟಿ ಆಗೋದು ಬೇಡ, ಪಕ್ಷ ನಾವು ಗೆಲ್ಲಬೇಕು, ಇಪ್ಪತ್ತೆಂಟು ಸೀಟು ನಾವು ಗೆಲ್ಲಬೇಕು ಅಂತ ಅಂತಕ್ಕಂಥದ್ದು. ನಿಂತ್ಕೊಳ್ರಿ ಹಿಂದಕ್ಕೆ, ಎಲ್ಲೂ ಹೋಗಲ್ಲ. ಆ, ಬರ್ರಿ ನೀವು ಶಾಸಕರು ಬರ್ರಿ, ಶಾಸಕರು ಬರ್ರಿ. ಆ, ಹೀಗಾಗಿ ನಾನು ಇನ್ನೊಮ್ಮೆ ಪ್ರಸ್ತಾವ ನಿಮಗೆ ಸ್ಪಷ್ಟ ಮಾಡ್ತೇನೆ. ನಮ್ಮ ರಾಷ್ಟ್ರಾಧ್ಯಕ್ಷರು ಏನಿದ್ದಾರೆ ಖರ್ಗೆ ಸಾಹೇಬರು, ಅವರು ಅದನ್ನ ತಳ್ಳಿನೂ ಹಾಕಿಲ್ಲ. ಈ ಸಮಯದಲ್ಲಿ ಗೊಂದಲ ಮಾಡಬಾರ್ದು ಅಂತಕ್ಕಂಥದ್ದಿದೆ. ಮತ್ತೆ ಅವರಿಗೆ ಈ ಪ್ರಸ್ತಾವ ನಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದರೆ ಇರ್ಬೋದು, ನಾವಿನ್ನೂ ಅವ್ರ ಗಮನಕ್ಕೆ ತಗೊಂಡೋಗಿಲ್ಲ.